ಇವತ್ತು ನಾನು ಬೂತಾಯಿ ಪುಳಿಮುಂಚಿ ಮಾಡ್ತಾ ಇದ್ದೇನೆ. ಅದು ಕೂಡ ಮೊಟ್ಟೆ ಬೂತಾಯಿ. ಈ ಮೊಟ್ಟೆ ಬೂತಾಯಿ ಉಂಟಲ್ಲ, ಒಂಥರ ಪಸೆ ಪಸೆಯಾಗಿರ್ತದೆ. ಇದನ್ನೊಂದು ಖಾರ ಖಾರವಾಗಿ ಪುಳಿಮುಂಚಿ ಮಾಡಿದರೆ ತುಂಬ ಟೇಸ್ಟ್ ಆಗ್ತದೆ. ಹಾಗೆಯೇ ಮೆದು ಮೆದು ಬೂತಾಯಿ ಉಂಟಲ್ಲ, ಹಾಗೆ ಬಾಯಲ್ಲಿ ಬೆಣ್ಣೆ ಥರ ಆಗ್ತದೆ. ಸ್ವಲ್ಪ ಖಾರ ಇದ್ದರೆ ಇನ್ನೂ ಟೇಸ್ಟ್ ಆಗ್ತದೆ. ಅದಕ್ಕೆ ನೋಡಿ, ಇಲ್ಲಿ ಬೂತಾಯಿಯನ್ನೆಲ್ಲ ಚಂದ ಮಾಡಿ ಕ್ಲೀನ್ ಮಾಡಿ ತಂದಿದ್ದೇನೆ. ಇದು ಅರ್ಧ ಕೆ ಜಿ ಬೂತಾಯಿ. ಅರ್ಧ ಕೆ ಜಿ ಬೂತಾಯಿ ಒಂದು ಎಂಟ ಏನೋ ಉಂಟು, ನೂರ ಎಂಬತ್ತು ರೂಪಾಯಿ. ಎಂತ ರೇಟ್ ಮಾರ್ರೆ ಬೂತಾಯಿಗೆ. ಮೊದಲೆಲ್ಲ ಬೂತಾಯಿ ಅಂದರೆ ಭಾರಿ ಕಮ್ಮಿ, ಅಗ್ಗದ ಮೀನು ಅಂತ ತುಂಬ ಸಿಗ್ತಿತ್ತು ಅಂತ. ಆದರೆ ಈಗ ಹಾಗೆಲ್ಲ, ಈಗ ಬೂತಾಯಿ ತಿನ್ನಲಿಕ್ಕೂ ಆಸೆ ಆಗ್ತದೆ, ಅಷ್ಟೊಂದು ಕಾಸ್ಟ್ಲಿ ಆಗಿದೆ. ಸಿಗುವುದೇ ಅಪರೂಪ, ಸಿಕ್ಕಿದರೂ ಈ ರೀತಿ ರೇಟ್ ಜಾಸ್ತಿ ಇರ್ತದೆ. ಬಂಗುಡೆ ಆದರೂ ಒಂದು ಇನ್ನೂರೈವತ್ತು ಇನ್ನೂರ ಎಂಬತ್ತಿಗೆ ಸಿಗ್ತದೆ, ಬೂತಾಯಿಗೆ ಮುನ್ನೂರ ಎಂಬತ್ತು ತನಕ ಇದೆ. ಈಗ ಮೊದಲಿಗೆ ಮಸಾಲೆ ರೆಡಿ ಮಾಡುವ. ಮೀನನ್ನು ತೊಳೆದೆಲ್ಲ ತಂದ ನಂತರ ನಾನಿಲ್ಲಿ ಹದಿನೇಳು ಮೆಣಸು ಹಾಕಿದ್ದೇನೆ. ಇಷ್ಟು ಬೇಕು ಅಂತಿಲ್ಲ, ಗಸಿ ಜಾಸ್ತಿ ಬೇಕು ಅಂತಿದ್ರೆ ಮಾತ್ರ ಜಾಸ್ತಿ ಹಾಕಿದರೆ ಆಯಿತು. ಉಳಿದರೆ ಮರುದಿವಸ ಏನಾದರೂ ಬೆಳಗಿನ ತಿಂಡಿಗೆ ಪುಂಡಿ, ನೀರು ದೋಸೆ, ರೊಟ್ಟಿ ಎಲ್ಲ ಮಾಡಿದರೆ ಒಳ್ಳೆಯದಾಗ್ತದೆ. ಅದಕ್ಕೆ ಸ್ವಲ್ಪ ಗಸಿ ಜಾಸ್ತಿ ಮಾಡ್ತಾ ಇದ್ದೇನೆ. ಒಂದು ಹದಿನೇಳು ಮೆಣಸಿಗೆ ಒಂದು ಹತ್ತು ಹನ್ನೆರಡು ಕಾಳು ಮೆಣಸು, ಹಾಗೆಯೇ ಸ್ವಲ್ಪ ಚಮಚದ ತುದಿಯಲ್ಲಿ ಮೆಂತೆ, ಹಾಗೆಯೇ ಸ್ವಲ್ಪ ಒಂದು ಒಂದು ಹಿಡಿಯಷ್ಟು ಕೊತ್ತಂಬರಿ, ಹಾಗೆಯೇ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಜೀರಿಗೆ, ಚಿಟಿಕೆಯಷ್ಟು ಸಾಸಿವೆ ಹಾಕಿ ಡ್ರೈ ರೋಸ್ಟ್ ಆಗಿ ಇದನ್ನು ಫ್ರೈ ಮಾಡಲಿಕ್ಕೆ, ನೀರು ಹಾಕಲಿಕ್ಕಿಲ್ಲ. ಡ್ರೈ ರೋಸ್ಟ್ ಆದ ನಂತರ ಇದನ್ನು ತೆಗೆದು ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಆಗಲಿಕ್ಕೆ ಬಿಟ್ಟು ಒಂದು ಮಿಕ್ಸಿ ಜಾರಿಗೆ ಅರಶಿನ ಸೇರಿಸಿ ಇದನ್ನು ನೀರು ಹಾಕದೆ ಹಾಗೆಯೇ ಪುಡಿ ಮಾಡೋದು. ಪುಡಿ ಮಾಡಿದ ನಂತರ ಇದಕ್ಕೆ ನಾವು ಗ್ರೈಂಡ್ ಮಾಡಲಿಕ್ಕೆ ಹಾಕುವಾಗ ಉಂಟಲ್ಲ, ಅದರ ಮೊದಲೇ ನಾವು ಮಸಾಲೆ ರೆಡಿ ಮಾಡುವ ಮೊದಲೇ ಹಾಕಿದರೆ ಆಗ್ತದೆ. ಇದು ಮೀನಿಗೆ ಉಪ್ಪು ಮತ್ತು ಸ್ವಲ್ಪ ಅರಶಿನ ಸೇರಿಸಿಟ್ಟರೆ ಒಳ್ಳೆಯದು. ಯಾಕೆಂದರೆ ಬೂತಾಯಿ ಸ್ವಲ್ಪ ಸ್ಮೆಲ್ ಜಾಸ್ತಿ, ಆ ಸ್ಮೆಲ್ ಕಡಿಮೆ ಆಗ್ತದೆ ತುಂಬ. ಅದಕ್ಕೆ ಆನಂತರ ಇದನ್ನು ಸೈಡಿಗಿಟ್ಟು ಮಸಾಲೆ ಮಾಡಿದರೆ ಆಯಿತು. ನಾನು ನಿಮಗೆ ಮತ್ತೆ ತೋರಿಸ್ತಾ ಇದ್ದೇನೆ. ಮಸಾಲೆ ಈಗ ಪುಡಿಯಾದ ನಂತರ ಇದಕ್ಕೆ ನಾನಿಲ್ಲಿ ಹುಣಸೆ ಹಣ್ಣನ್ನು ನೀರಲ್ಲಿ ಹಾಕಿಟ್ಟು ಅದರ ಪಲ್ಪ್ಸ್ ಮಾಡಿ ಇಟ್ಟಿದ್ದೇನೆ. ನೀವು ಹುಣಸೆ ಹಾಕಿದರೆ ಹುಣಸೆ ಹಾಕಿ ಒಂದು ಅಂದಾಜಿಗೆ ಹಾಕ್ಕೊಳ್ಳಿ, ಮೆಣಸಿಗೆ ತಕ್ಕ. ಪುಳಿ ಮುಂಚೆ ಅಂತ ಹೇಳುವಾಗ ಮೆಣಸು ಮತ್ತು ಹುಳಿಯೇ ಖಡಕ್ಕಾಗಿರಲಿಕ್ಕೆ ಇಲ್ಲಿ ಇಷ್ಟು ಹುಣಸೆ ಹಣ್ಣನ್ನು ಸೇರಿಸಿ ಗ್ರೈಂಡ್ ಮಾಡಿದ್ದೇನೆ. ಅದು ಗ್ರೈಂಡ್ ಆದ ನಂತರ ಇದಕ್ಕೊಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ, ಹಾಗೆಯೇ ಒಂದು ಈರುಳ್ಳಿ ಅರ್ಧ ಭಾಗವನ್ನು ಹಾಕಿ, ಇದನ್ನು ಹಾಕಿದ ನಂತರ ನೀರು ಹಾಕಬಾರ್ದು, ಹಾಗೆಯೇ ಗ್ರೈಂಡ್ ಮಾಡಿ ತೆಗೆಯುವುದು. ಈಗ ಮಸಾಲೆ ಕುದಿಸಲಿಕ್ಕೆ ಮೊದಲಿಗೊಂದು ಒಗ್ಗರಣೆ ಹಾಕೋದು. ಒಂದು ಮಣ್ಣಿನ ಬಿಸಾಲೆ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ, ತೆಂಗಿನೆಣ್ಣೆ ಬಿಸಿ ಆಗುವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ಅದನ್ನು ಫ್ರೈ ಮಾಡಬೇಕು. ನಂತರ ಆಗ ಅರ್ಧ ನೀರುಳ್ಳಿ ಹಾಕಿದ್ದೇವಲ್ಲ, ಅದೇ ಅರ್ಧ ಈರುಳ್ಳಿ ಮತ್ತೊಂದು ಎರಡು ಕಾಯಿ ಮೆಣಸನ್ನು ಭಾಗ ಮಾಡಿ ಹಾಕಿ ಆಯಿಲಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಈ ಕಾಯಿ ಮೆಣಸಿನ ಫ್ಲೇವರ್ ಎಣ್ಣೆಗೆ ಬಿಟ್ಟ ನಂತರ ಒಂದು ಮೀಡಿಯಮ್ ಸೈಜಿದು ಎರಡು ಟೊಮೆಟೊ ಹಾಕ್ತಾ ಇದ್ದೇನೆ ಸಣ್ಣದು. ಅದು ಸ ಟೊಮೆಟೊ ಹಾಕಿ ಬೇಗ ಮೆದುವಾಗಲಿಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸಿ ಸಮ ಟೊಮೆಟೊವನ್ನು ಮೆದುವಾಗುವಷ್ಟು ಫ್ರೈ ಮಾಡಬೇಕು. ಕಂಪ್ಲೀಟ್ ಸಾಫ್ಟ್ ಆಗಬೇಕು ಟೊಮೆಟೊ. ಆನಂತರ ಈ ಮಸಾಲೆ ಹಾಕಿ ಅದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯಿತು ಎಣ್ಣೆಯಲ್ಲಿ. ಆನಂತರ ಗ್ರೇವಿ ಎಷ್ಟು ತಿಕ್ಕಬೇಕು ಅಷ್ಟು ಮಿಕ್ಸಿ ತೆಳೆದು ನೀರು ಹಾಕಿದರೆ ಆಯಿತು. ಆನಂತರ ಮುಚ್ಚಳ ಮುಚ್ಚಿ ಕುದಿಸಿ ಒಳ್ಳೆ ಕುದಿ ಬರಬೇಕು. ಒಂದು ಎರಡು ಸಲ ಈ ರೀತಿ ತಿರುಗಿಸಿ ತಿರುಗಿಸಿ ಕುದಿಸಬೇಕು. ಆಮೇಲೆ ಈ ಉಪ್ಪು ಮತ್ತು ಅರಶಿನ ಹಾಕಿದ ನೀರನ್ನು ಒಮ್ಮೆ ನೀರು ಹಾಕಿ ಅದರ ನೀರನ್ನು ಚೆಲ್ಲಬೇಕು. ಹಾಗೇನೆ ಇಡಬಾರ್ದು, ಯಾಕೆಂದರೆ ಅದರ ಸ್ಮೆಲ್ ಇರ್ತದಲ್ಲ, ಅದಕ್ಕೆ ಆ ನೀರನ್ನು ಚೆಲ್ಲಿದ ನಂತರ ಆ ಮೀನನ್ನಿಲ್ಲಿ ಕುದೀತಾ ಇರುವ ಮಸಾಲೆಗೆ ಹಾಕಬೇಕು. ಹಾಕಿ ಸೌಟು ಹಾಕಬಾರ್ದು ಮೀನು ಹಾಕಿದ ತಕ್ಷಣ. ಅದು ಬೂತಾಯಿ, ಮೊಟ್ಟೆ ಬೂತಾಯಿ ಇನ್ನೂ ಮೆದುವಾಗಿರ್ತದೆ, ಅದಕ್ಕೆ ಸೌಟು ಹಾಕದೆ ರೌಂಡಾಗಿ ಒಂದು ಬಟ್ಟೆಯಲ್ಲಿ ಹಿಡಿದು ಅದನ್ನು ಹಾಗೆಯೇ ಪಾತ್ರೆಯನ್ನು ತಿರುಗಿಸಬೇಕು. ತಿರುಗಿಸಿ ಒಂದು ಎರಡು ಕುದಿ ಹೀಗೇನೆ ಬರಬೇಕು. ಒಮ್ಮೆ ತಿರುಗಿಸಿ ಸಣ್ಣ ಕುದಿ ಬರುವಾಗ ತಿರುಗಿಸಿ ಇನ್ನೊಮ್ಮೆ ಸಣ್ಣ ಕುದಿ ಬರಿಸಿದರೆ ಆಯಿತು. ಆ ನಂತರ ಇದಕ್ಕೆ ಕೊತ್ ಕುದೀತಿರುವಾಗಲೇ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮುಚ್ಚಳ ಮುಚ್ಚಿ ಗ್ಯಾಸನ್ನು ಆಫ್ ಮಾಡಿದರೆ ಭಾರಿ ಒಂದು ರುಚಿಯ ಖಾರ ಆಗಿರ್ತದೆ, ಸ್ವಲ್ಪ ಸ್ವೀಟಿಶ್ ಆಗಿರ್ತದೆ ಟೊಮೆಟೊದು. ಹಾಗೆಯೇ ಎಲ್ಲ ಮಸಾಲೆ ಫ್ಲೇವರ್ ಎಲ್ಲ ಸೂಪರ್ ಆಗಿರ್ತದೆ. ಈ ಮೊಟ್ಟೆ ಮತ್ತು ಈ ಬೂತಾಯಿ ಸಖತ್ತಾಗಿರ್ತದೆ. ನಮಗಂತೂ ಕುಚ್ಚಲಕ್ಕಿ ಅನ್ನಕ್ಕೆ ಈ ಗ್ರೇವಿ ಹಾಕ್ಕೊಂಡು ಬೆರೆಸಿ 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 ತಿನ್ನಲಿಕ್ಕೆ ಆಹಾ, ಈ ಮಳೆಗೆ ಅಂತೂ ಸೂಪರ್ ಆಗಿರ್ತದೆ ಬೂತಾಯಿ ಪುಳಿಮುಂಚಿ. ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ಆಯಿತಾ. ಮತ್ತು ಟ್ರೈ ಮಾಡಿದ ಮೇಲೆ ಹೇಗಾಯಿತು ಅಂತ ನನಗೆ ಹೇಳಲಿಕ್ಕೆ ಮಾತ್ರ ಮರಿಬೇಡಿ.